Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಹೇಳಬೇಕಂದ್ರೆ ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಲ್ಲ, ನಿನ್ನೆ ಆಲ್ಮೋಸ್ಟ್ ಮಧ್ಯಾಹ್ನದಿಂದನೇ ವ್ಲಾಗ್ ಮಾಡ್ತಾಯಿದ್ದೆ, ಬಟ್ ಇಂಟ್ರೋ ತೊಗೊಂಡಿರಲಿಲ್ಲ. ಸೊ ಇವಾಗ ನಾನು ರೆಡಿ ಆಗಿಬಿಟ್ಟು ಇಂಟ್ರೋ ಮಾಡ್ತಾಯಿದ್ದೀನಿ. ನಿನ್ನೆ ತುಂಬ ಚೆನ್ನಾಗಿತ್ತು. Suni ಅವರ ಅಕ್ಕ ಬಂದಿದ್ದರು, ಒಂಚೂರು ಅಡುಗೆ ಎಲ್ಲ ಮಾಡಿಕೊಂಡು ಮಾತಾಡಿಕೊಂಡು, ಸೊ ಅವ್ರ ಹತ್ರ ಏನೋ ಒಂದು ರೆಸಿಪಿ ಕೂಡ ಹೇಳಿಸ್ಕೊಂಡು ಮಾಡಿದ್ದೀನಿ. ಸೊ ವ್ಲಾಗ್ನ ನೋಡಿ ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಥರ ವ್ಲಾಗ್ ಕೇಳ್ತೀರಾ. ನಾನು ಯೂಶ್ವಲಿ ಬರೀ ಮಾರ್ನಿಂಗ್ ಇಲ್ಲ ಡೇ ಔಟ್ ಆ ಥರದ್ದೆಲ್ಲರೂ ಆಚೆ ಎಲ್ಲರೂ ಹೋದಾಗ ಮಾಡ್ತೀನಿ. ನಮ್ಮನೇಲಿ ಈವ್ನಿಂಗ್ ಮತ್ತು ರೆಸಿಪಿ ಆ ಥರ ವ್ಲಾಗ್ ನಾನು ತುಂಬ ರೇರ್ ಮಾಡೋದು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಹಾಗೆ ಮಾತಾಡ್ತಾ ಇದ್ದೆ, ನಿಮಗೆ ಗೊತ್ತಿರ್ಬೋದು Suni ಹುಷಾರಿಲ್ಲ. ತುಂಬ ಜನ ಅದನ್ನೂ ಕೇಳ್ತಾ ಇದ್ರಿ, Suni ಹೇಗಿದ್ದಾರೆ ಹೇಳಿ ಹೇಳಿ ಅಂತ. ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಹೇಗಿದ್ದಾರೆ ಏನು ಅಂತ. ಆ್ಯಂಡ್ ಅದಾದಮೇಲೆ ಈಗ ಎಲ್ಲರಿಗೂ ಈ ಥೈರಾಯ್ಡ್ ಅನ್ನೋದು ಒಂಥರ ಕಾಮನ್ ಥರ ಆಗ್ಬಿಟ್ಟಿದೆ. ಗೊತ್ತೇ ಇರೋದಿಲ್ಲ ಥೈರಾಯ್ಡ್ ಇರುತ್ತೆ ಏನೋ ಅಂತ. ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಇಲ್ಲಾಂದರೆ ಸುಮ್ಮನೆ ಫೇಸ್ ಮೇಲೆ ಪಿಂಪಲ್ಸ್ ಎಲ್ಲ ಬಂದ್ಬಿಡುತ್ತೆ, ಗೊತ್ತಾಗೋದಿಲ್ಲ ಹುಡುಗಿರಿಗೆ. ಆಮೇಲೆ ಇನ್ಯಾವಾಗಾರು ಚೆಕ್ ಮಾಡಿಸಿದಾಗ PCOD, PCOS ಇದೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇದರಲ್ಲಂತೂ ನಾನು ತುಂಬ ಜನನ ನೋಡಿದ್ದೀನಿ. ಆ್ಯಂಡ್ ನಮ್ಮಗೆ ಕೂಡ ಥೈರಾಯ್ಡ್ ಇದೆ. ಸೊ ಒಬ್ರೊಬ್ರಿಗೆ ಒಂದೊಂದು ಥರ ಆಯಿತಾ. ಸೊ ನೀವು ಏನು ಮಾಡಬೇಕಂದ್ರೆ, ಸುಮ್ಮನೆ ಏನಾದರೂ ಇವಾಗ ನಿಮಗೆ ಚೆನ್ನಾಗಿದೆ, ಫೇಸ್ ಚೆನ್ನಾಗಿದೆ, ಸಡನ್ನಾಗಿ ನಿಮಗೆ ದೊಡ್ಡ ದೊಡ್ಡ ಆ್ಯಕ್ನಿ ಬರ್ತಾಯಿದೆ ಆ್ಯಂಡ್ ನಿಮ್ಮ ಫೇಸಲ್ಲಿ ಚೇಂಜಸ್ ಇದೆ, ಇಲ್ಲ ನಿಮ್ಮ ಬಾಡಿಲಿ ಚೇಂಜಸ್ ಇದೆ ಅಂದಾಗ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಆ ಥರ ಎಲ್ಲ ಮಾಡಬೇಡಿ. ನನ್ನ ಫ್ರೆಂಡು ಅದೇ ಹೇಳ್ತಾ ಇದ್ದೆ, ನಿನ್ನ ಫೇಸಲ್ಲೆಲ್ಲ ತುಂಬ ಪಿಂಪಲ್ಸ್ ಆಗ್ತಾಯಿದೆ ಆ್ಯಂಡ್ ನೀನು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾಯಿದ್ಯಾ ಅನಿಸುತ್ತೆ, ಒಂದು ಸತಿ ಡಾಕ್ಟರ್ನ ಕನ್ಸಲ್ಟ್ ಮಾಡು ಆ್ಯಂಡ್ ಬ್ಲಡ್ ಟೆಸ್ಟ್ ಅದೆಲ್ಲ ಮಾಡಿಸಿ ನೋಡಬೇಕು. ಸುಮ್ಮನೆ ಆಮೇಲೆ ಏನಾದರೂ ಆದಮೇಲೆ ಮಾಡೋದಕ್ಕಿಂತ ಫಸ್ಟೇ ಪ್ರಿಕಾಷನ್ ತೊಗೊಬೇಕು. ಆ್ಯಂಡ್ ಸ್ಕಿನ್ನು ಅಷ್ಟೇ, ತುಂಬ ಜನಕ್ಕೆ ಹೆಣ್ಮಕ್ಳಿಗೆ ಅದೊಂದು ಕಾನ್ಫಿಡೆನ್ಸ್ ಇರುತ್ತೆ. ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಆ ಒಂದು ಕಾನ್ಫಿಡೆನ್ಸೇ ಬೇರೆ ಥರ ಇರುತ್ತೆ. ಅದೇ ಪಿಂಪಲ್ಸ್ ಇರುತ್ತೆ, ಮಾರ್ಕ್ಸ್ ಇರುತ್ತೆ, ಇಲ್ಲ ಏನೋ ಒಂದು ಆದಾಗ ಅವ್ರಿಗೆ ಆ ಕಾನ್ಫಿಡೆನ್ಸ್ ಕೂಡ ಲೋ ಆದಂಗೆ ಅನಿಸುತ್ತೆ. ಬಟ್ ನಾನು ಹೇಳೋದೇನೆಂದರೆ, ಸ್ವಲ್ಪ ಟೈಮ್ ತೊಗೊಂಡು ನಿಮ್ಮ ಬಾಡಿ ನೀವು ಕೇರ್ ಮಾಡಿ, ನಿಮ್ಮ ಸ್ಕಿನ್ನ ನೀವು ಕೇರ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರ್ಯಾರೋ ಆ ಸೆಲೆಬ್ರಿಟಿ ಅದನ್ನು ಯೂಸ್ ಮಾಡ್ತಾರೆ ಅಂದ್ಬಿಟ್ಟು ನಾವು ಇದನ್ನು ಯೂಸ್ ಮಾಡಿಬಿಡೋಣ, ಇಲ್ಲಾಂದರೆ ಅವರು ತುಂಬ ಹೈ ಬ್ರ್ಯಾಂಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾರೆ, ನಾವು ಅದನ್ನೇ ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ ಅವ್ರ ಥರನೇ ಚೆನ್ನಾಗಿರುತ್ತೆ ಅನ್ನೋದೆಲ್ಲ ಬಿಟ್ಬಿಡಿ. ಡಾಕ್ಟ್ರನ್ನ ಸಜೆಸ್ಟ್ ಮಾಡಿ, ಡರ್ಮಟಾಲಜಿಸ್ಟ್ ಅನ್ನೋದು ಇರ್ತಾರೆ, ನಿಮ್ಮ ಸ್ಕಿನ್ ಟೈಪ್ ನೋಡ್ತಾರೆ. ಆ್ಯಂಡ್ ನಿಮಗೆ ಗೊತ್ತಿರ್ಬೋದು, ನಾನು CureSkin ಪ್ರಾಡಕ್ಟ್ಸ್ನ ಆಲ್ಮೋಸ್ಟ್ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ಎಷ್ಟು ಸತಿ ಹೇಳಿದ್ದೀನಿ. ನಿಮ್ಮ ಸ್ಕಿನ್ ಚೆಕ್ ಮಾಡ್ತಾರೆ ಹೇಗಿದೆ, ಆ್ಯಂಡ್ ಅದರಲ್ಲಿ ಡಾರ್ಕ್ ಸರ್ಕಲ್ಸ್ ಇದೆಯಾ, ಪಿಂಪಲ್ಸ್ ಇದೆಯಾ, ಆಮೇಲೆ ಫೈನ್ ಲೈನ್ಸ್ ಆ್ಯಂಡ್ ಚಿಕ್ಕ ಚಿಕ್ಕದು ಕೂಡ ಅದು ಡಿಟೆಕ್ಟ್ ಮಾಡುತ್ತೆ. ನಿಮಗೆ ಗೊತ್ತಿರಲ್ಲ ನಿಮ್ಮ ಫೇಸಲ್ಲಿ ಅದು ಇರುತ್ತೆ ಅಂತ.
ಆ್ಯಂಡ್ ಚೆಕ್ ಮಾಡಿ ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೆ ನೋಡಿ, ಆ ಪ್ರಾಡಕ್ಟ್ನ ಅವರು ಸಜೆಸ್ಟ್ ಮಾಡ್ತಾರೆ, ಆಯಿತಾ? ಸೊ ಅಂಥದ್ದನ್ನ ಯೂಸ್ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಹೊರತು ಸುಮ್ಮನೆ 2000, 3000, 5000 ರೂಪಾಯಿದು ಒಂದು ಸಿರಮ್ ತೊಗೊಂಡು ಹಚ್ಚಿದ ತಕ್ಷಣ ನನ್ನ ಸ್ಕಿನ್ ಚೆನ್ನಾಗಿ ಆಗಿಬಿಡುತ್ತೆ ಅನ್ನೋದೆಲ್ಲ ಸುಳ್ಳು. ಆ್ಯಂಡ್ ಸುಮ್ಮನೆ ನಿಮ್ಮ ದುಡ್ಡನ್ನ ವೇಸ್ಟ್ ಮಾಡ್ಕೊತೀರಾ. ಆ್ಯಂಡ್ ಮನೇಲೇ ಕೂತ್ಕೊಂಡು ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ನೋಡಿ, ಆವಾಗ ನೀವು CureSkin ಕನ್ಸಲ್ಟೇಷನ್ನ ತಗೊಳ್ಳಿ ಡಾಕ್ಟರ್ ಹತ್ರ, ಫ್ರೀ ಕನ್ಸಲ್ಟೇಷನ್, ಆಯಿತಾ? ಆ್ಯಂಡ್ ಅವರು ನಿಮಗೆ ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ ಆ್ಯಂಡ್ ನಿಮ್ಮ ಸ್ಕಿನ್ನಲ್ಲಿರೋ ಏನು ಪ್ರಾಬ್ಲಮ್ಗೆ ಯಾವ ಥರ ಪ್ರಾಡಕ್ಟ್ನ ನಿಮಗೆ ಕೊಡ್ಬೋದು ಅಂತ ಅವರು ಒಂದು ಕಸ್ಟಮೈಸ್ಡ್ ಮಾಡಿ ನಿಮಗೆ ಅಂತ ಒಂದು ಕಿಟ್ನ ರೆಡಿ ಮಾಡಿ ಕೊಡ್ತಾರೆ. ಆ್ಯಂಡ್ ಇಷ್ಟೇ ಅಲ್ಲ, ಫುಡ್ಡಲ್ಲಿ ಕೂಡ ನೀವು ನಿಮ್ಮ ಡಯಟ್ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು. ಆ್ಯಂಡ್ ಕೈ ಎಲ್ಲ ಟ್ಯಾನ್ ಆಗಿಬಿಟ್ಟಿರುತ್ತೆ, ಅದಕ್ಕೆ ಏನಾದರೂ ಕೇಳ್ಬೋದು. ಇಲ್ಲ ಪ್ರೆಗ್ನೆಂಟ್ ಇರ್ತೀರಾ, ಅದಕ್ಕೆ ಏನಾದ್ರು ನಿಮಗೆ ಡೌಟ್ಸ್ ಇದ್ದರೆ ಚಾಟ್ ಮಾಡಿ ಕೇಳ್ಬೋದು. ಆ್ಯಂಡ್ ಪೋಸ್ಟ್ ಪ್ರೆಗ್ನೆನ್ಸಿ ಡೌಟ್ಸ್ ಇದ್ದರೆ ಏನೇ ಇದ್ದರೂ ನೀವು ಚಾಟ್ ಮಾಡಿ ಡಾಕ್ಟರ್ ಹತ್ರ ಕೇಳ್ಬೋದು. ಆ್ಯಂಡ್ ನನ್ನ ಡಾಕ್ಟರ್ ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ, ಚಾರು ಅಂತ, ತುಂಬ ಚೆನ್ನಾಗಿ ನನಗೆ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ನನ್ನ ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಆ್ಯಂಡ್ ಪ್ರಾಡಕ್ಟ್ಸ್ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಕ್ಲೆನ್ಸರ್ ಆಗಿರ್ಬೋದು, ಸನ್ಸ್ಕ್ರೀನ್, ನನ್ನ ಪಿಂಪಲ್ ಮಾರ್ಕ್ಸ್ ಅಷ್ಟೇ, ನಮ್ಗೆ ಸಡನ್ನಾಗಿ ಯಾವ್ದಾದ್ರು ಒಂದು ಪಿಂಪಲ್ ಬಂದರೆ ಹಚ್ಚಿದ್ರೆ ಸಾಕು, ನೆಕ್ಸ್ಟ್ ಡೇ ಅಷ್ಟರಲ್ಲಿ ಅದು ಡ್ರೈ ಆಗಿಬಿಟ್ಟಿರುತ್ತೆ. ನಾನು 2-3 ಡೇಸಲ್ಲಿ ಎಲ್ಲ ಫೇಡ್ ಆಗಿಬಿಟ್ಟಿರುತ್ತೆ. ನಿಮಗೆ ಗೊತ್ತು ಫೇಸ್ ನನ್ನ ಮುಂಚೆ ಹೇಗಿತ್ತು ಆ್ಯಂಡ್ ಇವಾಗ ಹೇಗಾಗಿದೆ, ಎಷ್ಟೋ ಚೇಂಜಸ್ ಇದೆ, ನೀವು ಡೈಲಿ ವ್ಲಾಗ್ಸಲ್ಲಿ ನೋಡ್ತಾ ಇರ್ತೀರಾ. ಸೊ ಸುಮ್ಮನೆ ಚಾನ್ಸಸ್ ತೊಗೊಬೇಡಿ, ತುಂಬ ಡಿಲೇ ಮಾಡಬೇಡಿ. ಆ್ಯಂಡ್ ತುಂಬ ಅಫೋರ್ಡಬಲ್ ಇದೆ. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ. ಸೊ ಹೋಗಿ ತಗೊಳ್ಳಿ ಕನ್ಸಲ್ಟೇಷನ್, ಫೇಸ್ ಅನಾಲಿಸಿಸ್ ಮತ್ತು ಪ್ರಾಡಕ್ಟ್. ಆ್ಯಂಡ್ ನಿಮಗೆ ಫಾಲೋ ಅಪ್ ಕೂಡ ಇರುತ್ತೆ, ಒಂದು 15 ದಿನ, ಒಂದು ತಿಂಗಳಿಗೆ ಮತ್ತೆ ಮತ್ತೆ ನಿಮಗೆ ಫಾಲೋ ಅಪ್ ಇರುತ್ತೆ. ಆ್ಯಂಡ್ ನಾನು ಹೇಳ್ದಂಗೆ ಏನೇ ಡೌಟ್ಸ್ ಇದ್ದರೂ ಚಾಟ್ ಇರುತ್ತೆ. ಇದೆಲ್ಲ ನಿಮಗೆ ಇಷ್ಟು ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಸೊ ನಾನು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕೂಡ ನಾನು ಪಿನ್ ಮಾಡಿರ್ತೀನಿ. ನೀವು ಅಲ್ಲಿ ಕೂಡ ಕ್ಲಿಕ್ ಮಾಡಿ CureSkin ಆ್ಯಪ್ನ ಡೌನ್ಲೋಡ್ ಮಾಡ್ಕೊಬೋದು. ಆ್ಯಂಡ್ ನಿಮ್ಮ ಏನಿದೆ ಫೇಸ್ ಅನಾಲಿಸಿಸ್ನ ಕಳಿಸಿ ನೋಡಿ. ಆ್ಯಂಡ್ ನಿಮ್ಗೆ ಏನು ಇಶ್ಯೂ ಇದೆ ಆ್ಯಂಡ್ ಸಡನ್ನಾಗಿ ಏನಾದ್ರು ಚೇಂಜಸ್ ಆಗ್ತಾ ಇದೆಯಾ ಫೇಸಲ್ಲಿ ಆಗಿರ್ಬೋದು, ಒಬ್ರೊಬ್ರಿಗೆಲ್ಲ ಬ್ಲ್ಯಾಕ್ ಆಗುತ್ತೆ ಪ್ರೆಗ್ನೆಂಟ್ ಟೈಮಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ಏನೇ ಚೇಂಜಸ್ ಇದ್ದರೂ ಕೂಡ ಹೇಳ್ಬೋದು. ನೀವು ಪ್ರೆಗ್ನೆಂಟ್ ಇಲ್ಲ ಅಂದರೂ ನಿಮ್ಮ ಬಾಡಿಲಿ ಏನಾದ್ರು ಚೇಂಜಸ್ ಆಗ್ತಾ ಇದೆ ಅಂದರೆ ಮೆನ್ಷನ್ ಮಾಡಿ ಹೇಳಿ. ಆ್ಯಂಡ್ ಒಂದು ಒಳ್ಳೆ ಸೊಲ್ಯೂಷನ್ ಅಂತೂ ಸಿಗುತ್ತೆ. ಸೊ ಡಿಲೇ ಮಾಡಬೇಡಿ. ಅದರಲ್ಲೂ ಏನು ಗೊತ್ತಾ, ತುಂಬ ಕಲೆಗಳೆಲ್ಲ ಬಂದ್ಬಿಟ್ರೆ ಒಂಥರ ಅನಿಸುತ್ತೆ ನನಗೆ. ನೀವು ನೋಡಿರ್ಬೋದು ಪ್ರೆಗ್ನೆಂಟ್ ಟೈಮಲ್ಲಿ ಈ ಕಡೆ ಈ ಕಡೆ ಒಂದು ಬಂದಾಗ ನನಗೆ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕೂ ಮನ್ಸಿರ್ತಾ ಇರಲಿಲ್ಲ. ಮುಖ ಏನು ಹಿಂಗಾಗೋಯ್ತು. ಅದರಲ್ಲೂ ಯಾರು ಏನಾರು ಅದನ್ನ ಪಾಯಿಂಟ್ ಮಾಡಿ ಕೇಳ್ಬಿಟ್ರೆ, ಏನಿದು ಮುಖ ಹಿಂಗಾಗ್ಬಿಟ್ಟಿದೆ, ಓ ನಿನ್ನ ಏನಾದರೂ ಹಚ್ಬಿಟ್ಟೇನೋ, ಇಲ್ಲ ಏನಾದರೂ ಒಂದು ಕೊಂಕು ಮಾತಾಡ್ಬಿಟ್ಟಾಗಂತೂ ಅದು ರಾತ್ರಿ ಎಲ್ಲ ಅದೇ ಕ್ವಶನ್ ತಲೆಯಲ್ಲಿ ಹುಳ ಕಾಡ್ತಾ ಇರುತ್ತೆ. ಸೊ ನಾನಂತೂ ಒಂದು ಬೆಸ್ಟ್ ಸೊಲ್ಯೂಷನ್ ತೊಗೊಂಡಿದ್ದೀನಿ ಕ್ಯೂರ್ ಸ್ಕಿನ್ನಲ್ಲಿ. ನಾನು ನಿಜವಾಗ್ಲೂ ಹೈಲಿ ರೆಕಮೆಂಡ್ ಮಾಡ್ತೀನಿ ಎಲ್ಲರಿಗೂ, ಆಯಿತಾ? ಒಂದ್ಸತಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಸುಮ್ಮನೆ ತರ್ಸ್ಕೊಬಿಟ್ಟು 15 ದಿವಸ ಯೂಸ್ ಮಾಡೋದು, ಇಲ್ಲ ಒಂದು ವಾರಕ್ಕೆ ಒಂದ್ಸತಿ ಯೂಸ್ ಮಾಡೋದು, ಯಾವಾಗೋ ಒಂದ್ಸತಿ <laughs> ನೆನಪಾದಾಗ ಯೂಸ್ ಮಾಡೋದು, ಆ ಥರ ಎಲ್ಲ ಮಾಡಿದ್ರೆ ರಿಸಲ್ಟ್ ಅಷ್ಟು ಕ್ವಿಕ್ ಆಗಿರೋದಿಲ್ಲ. ನೀವು ಕನ್ಸಿಸ್ಟೆನ್ಸ್ ಆಗಿ ಡೈಲಿ ಅವ್ರು ಏನು ಯೂಸ್ ಮಾಡೋಕ್ಕೆ ಹೇಳಿರ್ತಾರೆ, ಏನು ಫುಡ್ ತೊಗೋಬೇಕು, ಎಷ್ಟು ನೀರು ಕುಡಿಬೇಕು ಎಲ್ಲ ಹೇಳಿರ್ತಾರೆ ನೋಡಿ, ಅದನ್ನು ಕ್ಲೀನಾಗಿ ಫಾಲೋ ಮಾಡಿ ನೋಡಿ, ನಿಮಗೆ ಒಳ್ಳೆ ರಿಸಲ್ಟ್ ಖಂಡಿತ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಅಷ್ಟೇ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅವಾಗಲೇ ಹೇಳ್ದಂಗೆ ಮಿಸ್ ಮಾಡಬೇಡಿ. ಕಮೆಂಟ್ ಸೆಕ್ಷನ್, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಆ್ಯಂಡ್ ಬನ್ನಿ, ನೆನ್ನೆ ಹೇಳಿದ್ನೆಲ್ಲ ಸಂಜೆಯಿಂದ ವ್ಲಾಗ್ ಮಾಡಿದ್ದೀನಿ ಅಂತ, ಅದನ್ನ ನೋಡೋಣ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಕೈ ತೋರಿಸು ಬೇಬಿ, ಕೈ ತೋರಿಸು. ಇನ್ನೊಂದು ಏನದು?
ಇಂಜೆಕ್ಷನ್.
B12. ಎಷ್ಟೊತ್ತಾಯಿತು?
1 hour.
1 ಅವರಾ?
ಚೂಸ್ಟಿಕ್ ಅಂತ.
ಚುಸ್ಟಿಕ್ ಬೇಕೇನೆ?
ಚೂಸ್ಟಿಕ್ ಬೇಕಾ?
ಪೆಡಿ
ಪೆಡಿಗಿರಿ ಬೇಕಂತ.
ಜ್ಯೂಸ್ಟಿಕ್ ಅಲ್ಲ, ಪೆಡಿಗಿರಿ ಕೇಳ್ತವಳೆ. ಜ್ಯೂಸ್ಟಿಕ್ ಬೇಕಂದ್ರೆ ಇಲ್ಲಿ ಬರ್ತಾಳೆ. ಇಲ್ಲಿ ಬಂದರೆ ಪೆಡಿಗಿರಿ. ಏನು ಬೇಕು? ಆಯ್ತಿರು ಆಯ್ತಿರು, ಸಮಾಧಾನವಾಗಿರು.
ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಕೂಕುಗೆ ನಾನು ಒಂಚೂರು ಪೆಡಿಗಿರಿ ಕೂಡ ಹಾಕಿ ಕೊಟ್ಟೆ. ಅವಳು ಕೇಳ್ತಾಳೆ ಏನಾದ್ರು ಬೇಕು ಅಂದರೆ. ಇಲ್ಲ ಒಂದೊಂದು ಸತಿ ನಾವು ಇಟ್ಟಿದ್ರು ತಿನ್ನೋದೇ ಇಲ್ಲ. ಸೊ ಅವಳು ಕೇಳಿದಾಗ ಕೊಡ್ತೀನಿ. ಆ್ಯಂಡ್ Suni ಕೂಡ ಕುತ್ಕೊಂಡು ಹಾಸ್ಪಿಟ್ಲಿಂದ ಬಂದಮೇಲೆ ಒಂದು ಸ್ವಲ್ಪ ಕಾಫಿ ಬಿಸ್ಕೆಟ್ ಎಲ್ಲ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ಅದಾದಮೇಲೆ ಸಂಜೆ ನಾನು ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. Suni ಅವ್ರ ಅಕ್ಕ ಬಂದಿದ್ದರು, ಅವ್ರಿಗೆ ಕಾಫಿ ಕೊಟ್ಟು ಆ್ಯಂಡ್ ಸ್ವಲ್ಪ ಚಪಾತಿ ಮಾಡೋಣ. ತುಂಬ ರೇರ್ ನಮ್ಮ ಮನೇಲಿ ಜಾಸ್ತಿ ಚಪಾತಿ ಮಾಡೋದು, ಅದರಲ್ಲೂ ಈವ್ನಿಂಗ್ ಅಂತೂ ಚಪಾತಿ ನಾವು ಅಷ್ಟು ಮಾಡೋದಿಲ್ಲ. ನನಗೆ Suni ಇಬ್ರಿಗೂ ಚಪಾತಿ ಅಷ್ಟು ಆಗೋದಿಲ್ಲ, ಹಾಗಾಗಿ. ಆ್ಯಂಡ್ ಇವಾಗ ಏನು ನೀವು ವೀಡಿಯೋ ನೋಡ್ತಾ ಇದ್ದೀರಾ, ಇದು 1 ವೀಕ್ ಹಳೆ ವೀಡಿಯೋ. ನಾನು ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ, ಸೊ ಈಗ ಹಾಕ್ತಾಯಿದ್ದೀನಿ. ನನಗೂ ಗೊತ್ತು ತುಂಬ ಜನ ನಮ್ಮನ್ನ ಕೇಳ್ತಾ ಇದ್ದೀರಾ, ಅವ್ರು ತೋರಿಸಿ ಹೇಗಿದ್ದಾರೆ ಏನು ಎತ್ತ ಅಂತ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮಮ್ಮ ಹೇಗಿದ್ದಾರೆ ಏನು ಅಂತ ಅಪ್ಡೇಟ್ ಕೊಡ್ತೀನಿ. ಸೊ ಸಾರಿ ವೆಯ್ಟ್ ಮಾಡಿಸಿದ್ದಕ್ಕೆ, ಬೇಜಾರು ಮಾಡ್ಕೊಬೇಡಿ. ನಾನು ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಮ್ಮನ್ನು ತೋರಿಸ್ತೀನಿ. ಆ್ಯಂಡ್ ಒಂದು ಅಪ್ಡೇಟ್ ಅಂತೂ ಅವ್ರ ಬಗ್ಗೆ ಕೊಟ್ಟೇ ಕೊಡ್ತೀನಿ.
ಏನು ಬೇಕು ನಿಂಗೆ? ಅಣ್ಣ ಅಣ್ಣ ಮಾಡು. ಇವನ್ ಬರೋದು ನೋಡ್ರೆ ಭಯ ಆಗುತ್ತೆ ನನಗೆ.
ಅಣ್ಣ ಅಣ್ಣ ಮಾಡು. ಅಣ್ಣ ಅಣ್ಣ.
ನೋಡಿ ಕೇಳಿ ಹೇಳಿದ್ ನಾವು ಮಾಡ್ಕೊಂಡು ಕುಡಿ ಒಂದು ಸ್ವಲ್ಪ ದಿನ ಆದರೂ. ಅಲ್ಲಿ ಸಬ್ಜಾ ಸೀಡ್ಸು ಎಲ್ಲ ಇಲ್ವಾ? ಅದು ಯಾವ ಥರ ಇರುತ್ತೆ?
ಅದು ಇದಿರುತ್ತಲ್ಲ, ಚಟ್ನಿಗೆಲ್ಲ ಹಾಕ್ತೀವಲ್ಲ, ಕಡಲೆ ತಿಂತೀವಲ್ಲ, ಕಡಲೆಪಪ್ಪು
ಹಾಂ,
ಆಲೂಗಡ್ಡೆ.
ಅದು ಫುಲ್ ಇರುತ್ತಲ್ಲ, ಅದ್ರ ಮೇಲೆ ಸಿಪ್ಪೆ ಸಿಪ್ಪೆ ಸಮೇತ ಸಿಗುತ್ತೆ ಅದನ್ನು ಅದೇ ಸತ್ತು.
ಇದು ಬಜೆ ಬಜೆ ಆ ಥರ ಅಂತಾರಲ್ಲ ಅದಾ?
ಏ, ಕಡಲೆಕಾಳು ಹುರಿದಿರೋದು.
ಕಡಲೆಕಾಳು ಅದನ್ನ ತಿಂತಾರಲ್ಲ ಹಂಗೆ, ಅದನ್ನ ಪುಡಿನೇ ಸತ್ತು ಅಂತಾರೆ.
ಹಾಂ ಹಾಂ ಹಾಂ,
ಅದ್ರಲ್ಲಿ B12 ಜಾಸ್ತಿ ಇರುತ್ತೆ, ಕ್ಯಾಲ್ಸಿಯಂ ಎಲ್ಲ ಇರುತ್ತೆ.
ಹೌದಾ? ಇವಾಗ ಇಂಜೆಕ್ಷನ್ ಹಾಕ್ಸ್ಕೊ, 1 ಅವರ್ ಡ್ರಿಪ್ಸ್ ಹಾಕ್ಸ್ಕೊಂಬಂದವನೆ ಹೋಗ್ಬಿಟ್ಟು ಸಂಜೆ. ಇದೆಲ್ಲ ಮಾಡೋ ಬದಲು ಒಂಚೂರು
ಮನೇಲೆ ಐತೆ ಮದ್ದು, ಅದ್ ಮಾಡಿ ಕುಡಿಯೋ. ಚಿಯಾ ಸೀಡ್ಸ್ ಹಾಕೊಂಡು ಕುಡಿ, ನಿಂಬೆಹಣ್ಣು ಹಾಕ್ಬಿಟ್ಟು ಕುಡಿ.
ಅದು ತಿಂದರೆ ಬರಲ್ಲ. ಫಸ್ಟ್ ಇಂಜೆಕ್ಷನ್ ತೊಗೊಂಡು ಅದು ಅಬ್ಸರ್ವ್ ಆಗಬೇಕಲ್ಲ, ಬಾಡಿಲಿ ಕಡಿಮೆ ಇರೋದು.
ಹಲೋ, ಇದನ್ನು ತಿಂದು ಇಂಜೆಕ್ಷನ್ ತೊಗೊಂಡ್ರೆ ಬೇಗ ರಿಕವರಿ ಆಗುತ್ತೆ.
ಹ್ಞೂ.
ನೀನು ಬರೀ ಇಂಜೆಕ್ಷನೇ ತೊಗೊಳ್ಳೋ ಬದಲು ಮನೇಲೂ ಒಂದಷ್ಟು ಎಲ್ಲ ಹೆಲ್ದಿಯಾಗಿ ಏನು ಮಾಡ್ಬೇಕು ಅದನ್ನ ಮಾಡ್ಕೊ.
ಡೈಲಿ ಯಾವ್ದಾರ ಒಂದು ವೆಜಿಟೇಬಲ್ ಜ್ಯೂಸ್ ನಿಂಬೆಹಣ್ಣು ಹಾಕೊಂಡು ಕುಡಿ, ಚಿಯಾ ಸೀಡ್ಸ್.
ಹ್ಞೂ, ಪುಲ್ಚಾರೆಲ್ಲ ನಾನು ಪುಲ್ಚಾರೆಲ್ಲ ನಾನು ವೆಜಿಟೇಬಲ್ ಎಲ್ಲ ತಿನ್ನಕ್ಕಲ್ಲ.
ಅವೆಲ್ಲ ಆಗಲ್ಲ.
ಒಳ್ಳೇದು ಕಣ, ನಿನ್ ತಲೆನೋವು.
ಮಟನ್ನು, ಚಿಕನ್ನು,
ಜಾಸ್ತಿ ಮಟನ್ ತಿಂತಾನೆ, ಹೊಟ್ಟೆ ಅದಕ್ಕೆ ಬಂದೈತೆ ಅನ್ಸುತ್ತೆ ನಿಮಗೆ.
ಮಟನ್ ಲಿವರ್ ತಿನ್ಬೇಕಂತೆ ಜಾಸ್ತಿ.
ಹ್ಞೂ, ಅದು ತಿಂದ್ರೆ ಬರುತ್ತೆ.
ಅದ್ರಲ್ಲಿ B12.
ಅದು ಐರನ್ Deficiency ಕರೆಕ್ಟಾಗಿ ಆಗುತ್ತೆ.
ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಏನು ಆಡ್ತಾನೆ ಗೊತ್ತಾ ಅವನು, ಈಗ ಡ್ಯಾನ್ಸೆಲ್ಲ ಆಡ್ತಾನೆ. ನೀವು ತುಂಬ ಜನ ಇಷ್ಟಪಡ್ತೀರಾ ಅವನ ಅಣ್ಣ ಅಣ್ಣ ಸಾಂಗ್ ಸಖತ್ ಇಷ್ಟ ಆಗುತ್ತೆ ಅಂತ. ಸೊ ಅದನ್ನೇ ಆಡ್ತಾಯಿದ್ದ. ಅವತ್ತು ಸಾಂಗ್ ಹಾಕ್ಬಿಟ್ಟಿದ್ವಿ ಟಿವಿಲಿ, ಅದು ಕಾಪಿರೈಟ್ಸ್ ಆಗುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ಏನೇನೋ ಡ್ಯಾನ್ಸ್ ಮಾಡ್ಕೊಂಡಿದ್ದ, ಹಂಗೆ ನೋಡಿಕೊಂಡು ಮಗು ಆಡ್ತಾಯಿದ್ರೆ ಚೆನ್ನ ಮನೇಲಿ ನೋಡೋಕ್ಕೆ ಆಗಿರ್ಬೋದು. ಆ್ಯಂಡ್ ಎಂಜಾಯ್ ಮಾಡ್ತಾಯಿದ್ವಿ ನಾವು. Suni ಏನೋ ಮಾತಾಡ್ತಾಯಿದ್ರು ಅವರು ಅವ್ರ ಅಕ್ಕ ಎಲ್ಲ. ಅಂದರೆ ಇವಾಗ ಸುನಿಗೆ ಸ್ವಲ್ಪ B12 deficiency ಆಗಿದೆ ಅಂತ ಹೇಳಿದರು. ಸೊ ಅದಕ್ಕೆ ಅವರು ಇಂಜೆಕ್ಷನ್ ಮತ್ತು ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡು ಬಂದಿದ್ದರು. ಸೊ ಅದಕ್ಕೆ ಅವ್ರ ಅಕ್ಕ ಮನೇಲಿ ಹೋಮ್ ರೆಮಿಡಿ ಏನೇನು ಮಾಡ್ಬೋದು ಅಂತೆಲ್ಲ ಹೇಳ್ತಾಯಿದ್ರು. ಅವರು ಬಂದು ಹೋಗ್ತಾರೆ, ಕೆಲಸ ಮಾಡ್ತಾರೆ, ಕೆಲಸದಿಂದ ಮುಗಿಸ್ಕೊಂಡು ಸಂಜೆ ಹೊತ್ತು ಬಂದು ಹೋಗ್ತಾರೆ. ವಾರದಲ್ಲಿ ಒಂದು 2-3 ಸತಿ ವೀರುನ ನೋಡ್ದಂಗೆ ಆಗುತ್ತೆ. ವೀರುಗೂ ಇಷ್ಟ ಯಾರ್ಯಾರು ಮನೆಗೆ ಬಂದರೆ, ಆ್ಯಂಡ್ ವೀರು ಕಂಡ್ರೆ ಅವ್ರಿಗೂ ಇಷ್ಟ ಇರುತ್ತಲ್ಲ. ಸೊ ಹಾಗಾಗಿ ಬಂದು ಮುದ್ದಾಡ್ಕೊಂಡು ಒಂಚೂರು ಹೋಗ್ತಾರೆ. ಯೂಶ್ವಲಿ ಅವರು ಅದೇ ವೀಕ್ ಆಫ್ ಇದ್ದರೆ ಮಧ್ಯಾಹ್ನದ ಹೊತ್ತು ಬರ್ತಾರೆ, ಇಲ್ಲಾಂದರೆ ಈ ಥರ ಕೆಲಸ ಮುಗಿಸ್ಕೊಂಡು ಸಂಜೆ ಹೊತ್ತು ಬರ್ತಾರೆ. ಆಮೇಲೆ ಸುನ್ನಿನೇ ಕರ್ಕೊಂಡೋಗಿ ಡ್ರಾಪ್ ಮಾಡಿಬಿಟ್ಟು ಬರ್ತಾರೆ. ಆ್ಯಂಡ್ ಇವನು ಹಾಗೆ ಡ್ಯಾನ್ಸ್ ಮಾಡ್ತಾನೇ ಇದ್ದ. ಈಗಲೂ ನೋಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಏನೋ ಮಾತಾಡ್ತಾನೆ. ಈ ನಡುವೆ ತುಂಬ ಮಾತಾಡ್ತಾನೆ, ಏನೇನೋ ಅರ್ಥ ಆಗಲ್ಲ, ಒಂದು ಸ್ವಲ್ಪ ಅರ್ಥ ಆಗುತ್ತೆ, ನಾವೇ ಒಂದಷ್ಟು ಅರ್ಥ ಮಾಡ್ಕೊಳ್ಳೋದು. ಚೆನ್ನಾಗಿತ್ತು. ಆಮೇಲೆ ಒಂದು ಸ್ವಲ್ಪ ನಾನು ಏನಂದರೆ ನಾರ್ಮಲ್ ಚಪಾತಿ ಮಾಡ್ತೀನಿ. ನನಗೆ ಈ ಫುಲ್ಕ ಅಂತ ಮಾಡ್ತಾರಲ್ಲ ಆ ಥರ ಮಾಡೋಕ್ಕೆ ನನಗೆ ಬರೋದಿಲ್ಲ. ಬಟ್ ಗಾಯತ್ರಿ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರ ಹತ್ರ ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ಅವ್ರನ್ನ ಕೇಳ್ತಾ ಇದ್ದೆ, ಹೆಂಗೆ ಮಾಡ್ತೀರಾ ತೋರಿಸಿ, ನಾನು ಮಾಡ್ಬೇಕು ಆ ಥರ ಅಂದರೆ ಅವ್ರು ಒಂದೇ ಒಂದು ಡ್ರಾಪ್ ಎಣ್ಣೆ ಕೂಡ ಹಾಕಲ್ಲ, ತುಂಬ ಪರ್ಫೆಕ್ಟ್ ರೌಂಡಾಗೆ ಫುಲ್ಕ ಮಾಡ್ತಾರೆ. ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತಾರೆ ಏನು ಅಂತ. ಸೊ ನೀವು ಯಾರು ಈ ಥರ ಪರ್ಫೆಕ್ಟ್ ಮಾಡ್ತೀರಾ ಅಂತೇಳಿ, ಯಾಕಂದರೆ ರೆಗ್ಯುಲರಾಗಿ ನಾನು ಚಪಾತಿ ಎಲ್ಲ ಮಾಡಲ್ವಲ್ಲ, ಹಾಗಾಗಿ ನನ್ನ ಚಪಾತಿ ತುಂಬ ಶೇಪ್ಲೆಸ್ ಹೋಪ್ಲೆಸ್ ಆಗಿರುತ್ತೆ. ಹಾಗಾಗಿ ಇವ್ರ ಹತ್ರ ಹೇಳಿಸ್ಕೊಳ್ಳೋಣ ಚೆನ್ನಾಗಿ ಹೇಗೆ ಮಾಡೋದು. ಆ್ಯಂಡ್ ಎಷ್ಟು ಪೂರಿ ಥರ ಫುಲ್ ಉಬ್ಬಿ ಬರುತ್ತೆ ಫುಲ್ಕ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನಿಮಗೂ ಕೂಡ ತೋರಿಸ್ತೀವಿ, ನೋಡ್ಬೋದು. ಆ್ಯಂಡ್ ಇವ್ನು ಆಡಿದ ಡ್ಯಾನ್ಸ್ಗೆ ನಾವೆಲ್ಲರೂ ಕ್ಲಾಪ್ ಮಾಡಬೇಕಂತೆ, ಯಾರನ್ನೂ ಬಿಡಲ್ಲ. ಫಸ್ಟ್ ಅಪ್ಪ ಕ್ಲಾಪ್ ಮಾಡು, ಆಮೇಲೆ ಅತ್ತೆ ಕ್ಲಾಪ್ ಮಾಡು, ಇವಾಗ ನನ್ನ ಕ್ಲಾಪ್ ಮಾಡು ಕ್ಲಾಪ್ ಮಾಡು ಅಂತ ಕೇಳ್ತಾನೆ. ಮಾಡಿಸ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ದ, ಚೆನ್ನಾಗಿತ್ತು. ಆ್ಯಂಡ್ ಕಟ್ಟಿಂಗ್ ಮಾಡಿಸ್ಬೇಕು, ಮಾಡಿಸಿದ್ರೆ ಹೇಗೆ ಕಾಣಿಸ್ತಾನೆ, ಫುಲ್ ಹೊಸ ಲುಕ್ ಕಾಣಿಸ್ಬೇಕು. ಅವನಿಗೆ ಕಣ್ಣತ್ರ ಎಲ್ಲ ಕೂದಲು ಬಂದು ತುಂಬ ಇರಿಟೇಟ್ ಆಗ್ತಾಯಿದೆ. ಸೊ ಹಾಗಾಗಿ ಆ್ಯಂಡ್ ಇವಾಗ ಅಡುಗೆ ಮಾಡೋಕ್ಕೆ ಹೋಗಿದ್ದೀವಿ. ಸೊ ಬನ್ನಿ ನೋಡೋಣ.
ಅತ್ತೆ ಕೊಡ್ತಾ? ಅತ್ತೆ ಕೊಡ್ತಾ ನಿಂಗೆ ಚಪಾತಿ? ಹಾಂ ಹಾಂ
ಸಾಕದು ಒಂದು ಹೊತ್ತು.
ಬರ್ತಾ ಇಲ್ಲ. ಹಾಂ ಹಾಂ ಮಾಡು.
ಚಿಮಟ ಚಿಮಟ ಆಯ್ತಾ?
ಹ್ಞೂ.
ಹ್ಞೂ.
ನೋಡ್ಕೊಂಬಿಡು, ಹೆಂಗೆ ಕಲ್ಸಿದ್ ನೋಡ್ಕೊಂಡ?
ನೋಡಿಕೊಂಡೆ ಇತ್ತಾನೆ.
ಹ್ಞೂ.
ಅಂದರೆ ಒಂದು ಬಿಲ್ಡಿಂಗ್ ಹೋಗ್ಬೇಕು, ಟ್ರೈ ಮಾಡ್ತೀನಿ. ಅದು ಒಂದೇ ಸತಿಗೆಲ್ಲ ಬರಲ್ಲ.
ಬರಲ್ಲ, ಒಂದೇ ಸಲ ಬರಲ್ಲ.
ಹಾಂ, ಟ್ರೈ ಮಾಡಿ ನೋಡ್ತೀನಿ.
ನೋಡಿ ಹಿಂಗೆ ಒಸಿಬೇಕು.
ಅವ್ರ ಕೈ ಹಿಡ್ಕೊಳ್ಳೋದೇ ಡಿಫ್ರೆಂಟು.
ಅದೇ ತಿರುಗಬೇಕು.
ಹಾಂ, ಹಂಗೆಲ್ಲ ಕಷ್ಟ ನಿಂಗೆ. ಅವ್ರ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಕ್ಕ?
ಹ್ಞೂ, ಆಯ್ತು ಒಂದು 10 ವರ್ಷ 15 ವರ್ಷ.
ಹಾಂ, 10 ವರ್ಷದ 15. ಡೈಲಿ ಮಾಡ್ತಿದ್ರಾ?
ಹ್ಞೂ.
ಹಾಂ, ಡೈಲಿ ಮಾಡಿರೋ ಎಕ್ಸ್ಪೀರಿಯನ್ಸ್ ಇದು. ಹಿಂಗೆಲ್ಲ ಮಾಡು ಅಂದರೆ ಸಡನ್ನಾಗೆ. ಈಗ ವೀರುಗೆ ಅದೇನೋ ಮಾಡಿ ತಿನ್ನಿಸ್ತಾರಂತೆ, ನೋಡೋಣ ಅದೇನು ತಿಂತಾನೆ ಅಂತ. ನಾನು ಯಾವಾಗಲೂ ಆಡ್ಕೋತಾನೆ, ನೀನು ಚಪಾತಿ ರೌಂಡ್ ಆಗಿರಲ್ಲ ಅಂತ.
ಅದು ಮಾಡ್ತಿದ್ರೆ ಬಂದ್ಬಿಡುತ್ತೆ, ಮಾಡಿಲ್ಲ ಅಂದ್ರೆ ಬರಲ್ಲ, ಕೈಗೆ ಲೂಟ್ ಬರಲ್ಲ.
ಇನ್ನು ನೋಡಿ ಹೆಂಗ್ ಲಟ್ಸ್ತಾವನೆ.
ಒಂದ್ ಸ್ವಲ್ಪ ಆಸಿಡ್ ಕೊಡು, ಆಸಿಡ್ ಹಾಕೊಂಡು ಇರ್ತಾನೆ ಅವನು.
ಮಾಡು ಮಗ್ನೆ. ಹ್ಞೂ, ಇರು, ಪೌಡರ್ ಕೊಡು. ಹ್ಞೂ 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 ಮುಂದಕ್ಕೆ ಇಟ್ಕೋ, ಇಟ್ಟು ಮುಂದಕ್ಕೆ ಇಟ್ಕೋ. ಹಾಂ, ಹ್ಞೂ ಮಾಡು, ಲಟ್ಸು. ಕೈಗಾಗೋಯ್ತಾ? ಹ್ಞೂ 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 ಲಟ್ಸು ಲಟ್ಸು ಬೇಗ, ಕ್ಲೀನಾಗಿ ನಡ್ಸು.
ಹ್ಞೂ, ಮಾಡಿ ಇವಾಗ ಚಪಾತಿ.
ಹ್ಞೂ.
Hot box.
Hot box ಇಲ್ಲ, ಮಾಮೂಲಿ ಒಂದು ಬೌಲ್ ಕೊಡ್ಲಾ?
ಹ್ಞೂ, ಅದು ಹಾಟ್ ಬಾಕ್ಸ್ ಇದ್ದರೆ ಸಾಫ್ಟಾಗಿರುತ್ತೆ ಎಷ್ಟು.
ಒಂದು ಇತ್ತಾಕ ಅದೇನಾಗುತ್ತೆ ಗೊತ್ತಾ, ಒಳಗಡೆ ಇದಿರುತ್ತೆ ಗೊತ್ತಾ?
ಸ್ಟೀಲ್ದೇ ಇಲ್ವಾ? ಯಾವ್ದು?
ದೊಡ್ಡದು ಮೇಲಿಟ್ಬಿಟ್ಟಿದ್ದೀನಿ, ಅಷ್ಟು ದೊಡ್ಡದು ಏನಕ್ಕೆ ಅಂತ.
ಒಂದು ಬಟ್ಟೆ ಯಾವ್ದಾನ ಕಾಟನ್ ಬಟ್ಟೆ, ಆವಾಗಲೇ ಅದು.
ಹಿಂಗೆ ಉಬ್ಸ್ಬಿಡೋದಾ?
ಹ್ಞೂ,
ಒಂಚೂರು ದಪ್ಪಕ್ಕೆ ಲಟ್ಸ್ಕೋಬೇಕಲ್ಲ ಉಬ್ಬಬೇಕು ಅಂದರೆ.
ಸ್ವಲ್ಪ. ಇಲ್ಲ, ತೆಳುಗಿದ್ರು ಬೇಕಾ ತೆಳುಗ್ ತೋರಿಸ್ತೀನಿ ನಾನು.
ಹಾಂ
ತೆಳುಗಿದ್ರೂ ಅದು ಬರುತ್ತೆ. ದಪ್ಪ ತೆಳು ಅಂತ ಏನಿಲ್ಲ. ನಾನು ಒಂದು ಒಂದು ಅದ ಜಾಸ್ತಿ ತೆಳುನು ಮಾಡ್ತಾ ಜಾಸ್ತಿ ದಪ್ಪನೂ ಮಾಡ್ತಿಲ್ಲ. ತೆಳುಗಿದ್ರೂ ಬರುತ್ತೆ.
ಹಾಂ,
ಎಷ್ಟನೇ ತೆಳು ಮಾಡಿ ಊದುತ್ತೆ.
ನೀವು ಆಮೇಲೆ ತಿನ್ನುವಾಗ ತುಪ್ಪ ಹಾಕ್ಕೊಳ್ಳೋದಾ? ಈಗ ಬೇಯಿಸಾಗ ಏನು ಹಾಕಲ್ಲ, ಎಣ್ಣೆ ತುಪ್ಪ?
ಇವಾಗ ಬೇಕಾದ್ರೆ ಹಾಕಿಡ್ಬೋದು. ಅದು ಏನಾಗುತ್ತೆ, ಪೇಪರಲ್ಲಿ ಪೇಪರ್ ಬಟ್ಟೆ ಹಾಕಿರ್ತಾರೆ, ತುಪ್ಪ ಹಾಕ್ಬಿಡುತ್ತೆ. ತಿನ್ಬೇಕಾದ್ರೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೀನು ಬರೀ ಚಪಾತಿ ಮಾಡಿ ನೀರಾಗಿದ್ದು ರೂಢಿ ಮಾಡಬೇಕು. ಅದನ್ನೇ ಕೇಳ್ತಾನೆ, ಬೇರೆ ಇನ್ನೇನು ಕೇಳಲ್ಲ.
ಹಾಂ
ಚಪಾತಿ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಬಿಟ್ಟು ಕೊಡು.
ಹಾಂ, ಲಟ್ಸು ಮಗ್ನೆ. ಹ್ಞೂ, ಮಾಡು. ಪೌಡ್ರ್ ಹಾಕ್ಕೊಡ್ಬೇಕಾ? ಇದಕ್ಕೆ ಒಂಚೂರು ಹಾಕಿ. ಹಾಂ, ಹ್ಞೂ, ಕುತ್ಕೋ, ಲಟ್ಸು ಬಾ, ಇಲ್ಲೇ ಇದೆಯಲ್ಲ. ಹ್ಞೂ ಹ್ಞೂ ಹ್ಞೂ, ಮಾಡು ಚಪಾತಿ ಮಾಡು, ನಂಗೆ ಬೇಡ, ನೀನು ಕರೆಕ್ಟಾಗಿ ಮಾಡು, ಮಾಡ್ಬಿಟ್ಟು ಕೊಡು.
ಚೆಫ್ ಆಗ್ಬಿಡು, ಚೆಫ್ ಸಂಜೀವ್ ಕಪೂರ್ ಆಗ್ಬಿಡು.
ಹ್ಞೂ ಹ್ಞೂ, ಸಾಕಾ? ಎಲ್ಲ ಲಟ್ಸಿ ನಮ್ಮ ಅಡುಗೆ ಮನೇಲೆಲ್ಲ ಬೋರಾಯ್ತು ಅವನಿಗೆ, ಸಾಕಾಯ್ತು. ಸಾಕಾ? ನಡಿ, ಅಪ್ಪನ ಹತ್ರ ಹೋಗು. ಅಭಿ ಕರಿ.
ಏನಾ ಇನ್ನ ಬೇಕಾ?
ಅತ್ತೆ ಅಂತ ಕರಿ,
ಹಾಕಿ.
ಕರಿ, ಅತ್ತೆ ಅಂತ ಕರಿ.
ಅದೇನ್ ಮಾಡ್ದೆ, ಹಳೇದೇನ್ ಮಾಡ್ದೆ, ಆಗೋಯ್ತಾ ಉದ್ದಿದ್ದು?
ಇದನ್ನೇ ಕೊಡಿ.
ಹ್ಞೂ,
ಹ್ಞೂ ಹ್ಞೂ, ಪಪ್ಪ ಹತ್ರ ಹೋಗು.
ತೆಳು ಇದೆ ನೋಡಿ, ತೆಳು ಇದೆ.
ಹ್ಞೂ
ಮುಟ್ ನೋಡಿದು ತೆಳು ಇದೆ, ಆದರೆ ಇದು ಊದುತ್ತೆ, ಊದುತ್ತೆ.
ಹ್ಞೂ, ನಾನೊಂದು ಲಟ್ಸ್ಲಾ?
ಹ್ಞೂ.
ನೋಡೋಣ. ನಾನೇ ತಿರುಗಿಸ್ತಾ ಇರ್ತೀನಿ, ಅದು ತಿರ್ಗೋದಿಲ್ಲ ಚಪಾತಿ.
ಏನು ಹಿಂಗೆ ಇಟ್ಕೊಂಡು
ಹ್ಞೂ.
ಒಂದು, ಎರಡು.
ಹಾಂ, ಹೋಗು, ಸಾಕು, ಹೋಗು.
ಹ್ಞೂ, ಸಾಕು, ಹೋಗು.
ಹೋಗು, ಪಪ್ಪ ಹತ್ರ ಹೋಗು.
ಚಪಾತಿ ಮಾಡಬೇಕು.
ಬಿಡು ಬಿಡು, ಅತ್ತೆ ಮಾಡಲಿ.
ಹತ್ಕೊಡು ಹೋಗ್ಲಿ, ಹತ್ಕೊಡು. ಹ್ಞೂ.
ಒಂದು ಸೈಡ್ ಜಾಸ್ತಿ, ಒಂದು ಸೈಡ್ ಕಮ್ಮಿ ಬೇಯಿಸ್ಕೊಳ್ಳೋದು.
ಹ್ಞೂ. ಅಲ್ಲಿ ಕಚ್ಚಾನು ಇರಬಾರ್ದು, ಅಂದರೆ ಹಸಿ ಹಸಿದು ಇರಬಾರ್ದು.
ಹ್ಞೂ.
ಹಂಗೆ ಇವಾಗ ಹಾಕಿದ ತಕ್ಷಣ ಹಿಂಗೆ ಎತ್ಬಿಡ್ಬಾರ್ದು, ಸ್ವಲ್ಪ ಅದು ಆ ಕಡೆನೂ ಬೇಯಬೇಕು.
ಹ್ಞೂ.
ಹಂಗೆ ಎತ್ತಾಕ್ಬಾರ್ದು. ಇಲ್ಲ ಫುಲ್ ಆ ಕಡೆ ಸೈಡೆಲ್ಲ ಹಸಿ ಹಸಿದಿರುತ್ತೆ, ಅವಾಗ ತಿನ್ನೋಕ್ಕಾಗಲ್ಲ.
ಏ ಕೊಡಲ್ಲ ಅತ್ತೆಗೆ, ಇತ್ಕೊಡೋದು ಇಸ್ಕೊ, ಹೋಗಿ ಇಸ್ಕೊ.
ಕೊಡು. ಹ್ಞೂ.
ಏ ಕರ್ಕೋ ಬಿ. ಐತಾ, ಕೊಡು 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 ಕೊಡು. ಹ್ಞೂ, ಇದು ಮಾತ್ರ ಬರುತ್ತೆ ನನಗೆ.
ಹಿಂಗೆ ಹಾಕ್ತೀವಲ್ಲ, ತಕ್ಷಣ ಎತ್ತಬಾರ್ದು. ಒಂದು ನಿಮಿಷ ಆದ್ರೂ ಬಿಡ್ಬೇಕು. ಅವಾಗ ಆ ಕಡೆ ಬೇಯಬೇಕು, ಈ ಕಡೆ ಬೇಯಬೇಕು. ಅಂದರೆ ಹಸಿಟ್ಟು ಬಂದ್ಬಿಡುತ್ತೆ. ಹ್ಞೂ.
ಕೊಡ್ತೀನಿ ಅದೇ ಬೀರು ನಿಂಗೆ.
ಅವನಿಗೆ ಗೊತ್ತಾಗ್ಬಿಟ್ಟೈತೆ ಅದು ಗಟ್ಟಿಯಾಗೈತೆ ಅಂತ. ಅವ್ನು ಬಲು ಹುಷಾರಲ್ಲ, ಕಳ್ಳ.
ಹಾಂ, ಅದಕ್ಕೆ ಬೇರೆನೇ ಕೇಳ್ತಾವನೆ. ಬೇರೆ ಕೊಡು ಬೇರೆ ಕೊಡು ಅಂತ ಡ್ರಾಮಾ ಮಾಡ್ತಾವನೆ ಅವಿ. ಇವರು ಮತ್ತೆ ಮತ್ತೆ ಅದನ್ನೇ ಕೊಡ್ತಾ ಇದ್ರೆ ಗೊತ್ತಾಗ್ಬಿಟ್ಟಿದೆ ಅವನಿಗೆ.
ಅದೇ ಇರೋದು ಖಾಲಿ.
ನಿಂಗೆ ಕೊಟ್ಟಿದ್ರೆ ನೀನು ಚಪಾತಿ ಮಾಡು, ಸುಮ್ಮನೆ ವೇಸ್ಟ್ ಮಾಡ್ತಾವನೆ ಅವಿ. ಇಲ್ಲೆಲ್ಲ ಅಂಟ್ರಸಿಟ್ಟವನೆ. ಎಷ್ಟು ಬೇಕು ಬೇಬಿ ಫುಲ್ಕ?
4 ಸಾಕು.
ನೀನೊಂದು ಲಟ್ಸು ಬೇಬಿ, ನಾನು ಇವಾಗ ಲಟ್ಸ್ತೀನಿ ನೋಡೋಣ. ಇರಿಯಕ್ಕ, ನಾನು ಲಟ್ಸ್ತೀನಿ.
ಹ್ಞೂ.
ಹಿಡ್ಕೊ ಇದು. ಟ್ರೈ ತಿರುಗಿಸ್ಕೋಬೇಕಾ, ಹಂಗೆ ಮಾಡ್ಬೇಕಾ?
ಹಾಂ, ಇನ್ನೊಂದ್ಸಲ.
ಹಿಂಗೆ ಅಲ್ಲೇ.
ಹಾಂ.
ಹ್ಞೂ.
ಹಾಂ, ಈ ಕಡೆ ಇವಾಗ ಇನ್ನೊಂದು.
ಹ್ಞೂ.
ಹ್ಞೂ.
ಹಿಂಗ ಪೌಡ್ರ್ ಹಾಕೋಬೇಕಾ?
ಇವಾಗ ಹಸಿಟ್ಟು. ಹಾಂ, ಹಸಿಟ್ಟು.
ಹ್ಞೂ. ಉಲ್ಟಾ ಮಾಡ್ಬೇಕಾ?
ಹ್ಞೂ.
ಹಿಂಗೆ.
ಹ್ಞೂ, ಮತ್ತೆ ಹಸಿಟ್ಟು.
ಸಾಕಾ?
ಹ್ಞೂ.
ಹ್ಞೂ.
ಒತ್ತಬಾರದು ಜೋರಾಗೆ.
ಲೈಟಾಗಿ ಪ್ರೆಷರ್ ಕೊಡಬಾರ್ದು.
ಶೇಪ್ಲೆಸ್ ಶೇಪ್ಲೆಸ್.
ಹಸಿಟ್ಟು ಹಾಕು ಮತ್ತೆ.
ಇಲ್ಲ, ಮೂವ್ ಆಗ್ತಾ ಇಲ್ಲ. ಅವ್ರು ಹೆಂಗೋ ಹಿಂಗೆ ಹಿಂಗೆ ಮಾಡ್ತಾ ಇದ್ರು ಬೇಬಿ.
ಅದೇ ನಾವು ಪ್ರೆಷರ್ ಕೊಡಲ್ಲ, ಈ ಎರಡು ಕೈಲಿ ಇಟ್ಕೊಳ್ಳೋದು ಅಷ್ಟೇ. ಹಿಂಗ್ ಇಟ್ಕೊಂಡು ಕೈ ಸ್ವಲ್ಪ ಡ್ರೈ ಕೈ ಸ್ವಲ್ಪ ಡ್ರೈ ಮಾಡ್ಕೊ, ಯಾವ ಸುಮ್ಮನೆ ಹಿಂಗೆ ತಿರುಗಿಸು, ಹಸಿಟ್ಟನ್ನು ತಿರುಗಿಸ್ಬೇಕು ಹಿಂಗೆ.
ರೋಲ್ ಮಾಡೋದು.
ಹಾಂ, ಹಂಗೆ ನಿಧಾನ ನಿಧಾನ ನಿಧಾನ.
ಸ್ಟಾರ್ಟಿಂಗ್ ಬರಲ್ಲ, ನಿಧಾನಾಗಿ ಮಾಡ್ತಾ ಮಾಡ್ತಾ ಬರುತ್ತೆ. ಅದು ಹಂಗೆ ತಿರುಗುತ್ತೆ, ಅದಾಗತ್ತೆ ತಿರುಗ್ತಾ ಇರುತ್ತೆ. ನಾವು ಹಿಂಗೆ
ಹಾಂ, ಹಂಗೆ.
ಓಕೆ, ಅದೊಂದು ಟ್ರಿಕ್ಕು ಬೇಬಿ, ಜಸ್ಟ್
ಹಂಗೆ ತಿರುಗ್ತಾ ಇರುತ್ತೆ.
ಹಂಗೆ ಅದೊಂಚೂರು ದೊಡ್ಡದಾಗುತ್ತೆ. ಇದು ಪ್ರೆಷರ್ ಕೊಟ್ಟೇನು?
ನಾನು ಪ್ರೆಷರೇ ಕೊಡಲ್ಲ, ಎರಡೇ ಬೆರಳು ನಾನು ಇಟ್ಕೊಳ್ಳೋದು. ಲೆಫ್ಟ್ ಹ್ಯಾಂಡ್ಗೆ ಎರಡೇ ಬೆರಳು.
ಸುಮ್ಮನೆ ಹಿಂಗೆ ಹಿಂಗೆ ಅನ್ನೋದ, ರೋಲ್ ಮಾಡೋದ.
ಇಟ್ಕೊಂಡು ತಿರುಗುತ್ತಲ್ಲ, ಹಿಂಗೆ ತಿರುಗಿಸ್ಬೇಕು ಹಸಿಟ್ಟನ್ನು, ತಿರುಗ್ತಾ ಇರುತ್ತೆ ಅಷ್ಟೇ. ಲಾಸ್ಟಲ್ಲಿ ಸ್ವಲ್ಪ ಲೈಟಾಗಿ ಪ್ರೆಷರ್ ಕೊಟ್ಟು ಹಿಂಗೆ ಒಂದೇ ಹದ ಮಾಡ್ಕೊಂಡು.
ಏ ನೋ, ಸಾಕು, ಏನೋ.
ಹೋಗು. ಬಂದ್ಬಿಡುತ್ತೆ ಅದು, ಒಂದು ಎರಡು ಮೂರು ಮಾಡಿದ್ರೆ ಬಂದ್ಬಿಡುತ್ತೆ.
ನೆಕ್ಸ್ಟ್ ನೀನು ನಿಮ್ಮ ಅತ್ತೆ ಸೇರ್ಕೊಂಡು ಒಂದು ಹೋಟ್ಲ್ ಇಟ್ಕೊಂಡು ಅಂತ. ನಿಮ್ಗೆ ಹೋಟ್ಲ್ ಇಡಕ್ಕೆ ಇಷ್ಟ ಇಲ್ಲ?
ಇಷ್ಟನೇ, ಆದರೆ
ಯಾರು ಇರಬೇಕು.
ಜೊತೆ ಒಬ್ಬರೇ ಲೇಡೀಸ್ ಅಲ್ವಾ?
ಹೆಲ್ಪ್ಗಿರ್ಬೇಕು.
ಗಂಡಸು ಒಬ್ರು ಇರ್ಬೇಕು.
ಒಬ್ಬರಿದ್ರೆ ಸಾಲಲ್ಲ ಮ್ಯಾನೇಜ್ ಮಾಡೋಕ್ಕೆ.
ನಮ್ಮನೆ ತರಕಾರಿ ಅಂಗಡಿ ಎರಡು ತೆಗ್ದ್ಬಿಟ್ಟಿದ್ದಾರೆ. ಎರಡು ಎಷ್ಟು ಚೆನ್ನಾಗಿ ಬರ್ತಿದೆ Suni.
ಅಲ್ಲಲ್ಲಿ.
ತರಕಾರಿ ಅಂಗಡಿ ಅಲ್ಲಿ.
ಆ ಥರ ಅವ್ನು ನೆಂಚ್ಕೊಂಡು ತಿನ್ಬೇಕು.
ಏನಾದ್ರು ಕೊಟ್ರೆ ನೆಂಚು ನೆಂಚು ಅಂತ.
ಸ್ವಲ್ಪ ತಿನ್ನು, ಸ್ವಲ್ಪ ಸ್ವಲ್ಪ ತಿನ್ನು. ಸ್ವಲ್ಪ ಸ್ವಲ್ಪ ತಿನ್ನು.
ನಿಧಾನ ತಿನ್ನು.
ಹಿಂಗೆ ತಿನ್ನು, ಹಂಗಲ್ಲ, ಹಿಂಗೆ ತಿನ್ಬೇಕು. ಅದು ರೂಢಿ ಮಾಡ್ತಾ ಇದ್ರೆ ಅವಾಗ ಬಂದ್ಬಿಡುತ್ತೆ ಅವ್ರಿಗೆ ತಿನ್ನಕ್ಕೆ, ಅವಾಗ ಇಷ್ಟ ಆಗುತ್ತೆ.
ಅಲ್ಲ ಅಯ್ಯಯ್ಯೋ, ಹಂಗೆಲ್ಲ ಕಚ್ಚಬಾರ್ದು.
ಅಯ್ಯೋ, ಅಲ್ಲಿಲ್ಲ ಹೆಂಗೆ ತಿಂತಾ ಇದಾರೆ ವೀರು, ಹಂಗೆ ತಿನ್ಬಾರ್ದು.
ನಿಧಾನ ಕಣೋ, ತಿನ್ನಲ್ಲ, ಮುಗ್ತಾನೆ ಕಳ್ಳ ಅವ್ನು.
ಹೊಡಿತೀನಿ, ಹಂಗೆ ತಿನ್ಬಾರ್ದು, ಕಂಟ್ಲಿ ಸಿಕ್ಕಾಕೊಳ್ಳುತ್ತೆ. ಮೊದಲೇ ನಿನ್ಗೆ ಇಷ್ಟೇ ಸಿಗ್ತೈತೆ ಪೈಪ್ ಅದು. ಸ್ವಲ್ಪ ತಿನ್ಬೇಕು. ಓ, ತುಪ್ಪ ಹಚ್ಕೊಂಡು ತಿಂತಾ ಇದ್ದಾನೆ. ಒಂದಿಷ್ಟು ಲೈಟಾಗಿ ಉಪ್ಪು ಹಾಕ್ಬಿಟ್ರೆ, ಸೇರ್ ಸಿಕ್ಬಿಟ್ರೆ ತಿಂತಾನೆ.
ತುಂಬ್ಕೊಂಡ್ಬಿಟ್ಟು.
ವೀರು.
ಅವ್ವ. ವೀರ.
ಅಲ್ಲೇ ಇರುತ್ತೆ, ತಿನ್ನು.
ಬಾಯಲ್ಲಿ ತಿನ್ನು.
ಹಂಗೆಲ್ಲ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ತಿನ್ನು, ಚೂರು ಚೂರು ತಿನ್ನು.
ಕೊಡಿಲಿ.
ಅಷ್ಟೇ ಒಂದು.
ಅಷ್ಟೇ, ಡೌ ಡ್ರಾಮಾ. ಅದೇ ತಿನ್ಸಿ ಅಕ್ಕ, ಅವ್ನು ಯಾವ್ದು ಅದನ್ನೇ ಬಾಯಿಗೆ ಹಾಕ್ರಿ.
ಬೇರೆ ಬೇರೆ ಅದು ಕಣೋ.
ತುಪ್ಪ ತುಪ್ಪ.
ಇದೆ ನೋಡಿ ತುಪ್ಪ ಹಿಂಗೆ.
ಹಂಗೆಲ್ಲ ಮಾಡಬೇಡ.
ಕೆಳಗಡೆ ಬಿದ್ದೋಗುತ್ತೆ. ತಿನ್ನು.
ತಿನ್ನು, ಆ ಮಾಡ್ಕೊ, ಜಿ ಕೊಡ್ತೀನಿ, ತಿನ್ನು, ಕುಡ್ಕೊ.
ತಿನ್ನಲ್ಲ ಡವ್ ಒಂದು.
ಅಕ್ಕ, ನೀನು ತಿನ್ನಿ. ಕಳ್ಳ ಅವನು.
ಇಳಿ ಕೆಳಗಡೆ ಇಳಿ, ಬಾಯ್ ಕಡೆ.
ಬಾಯ್ ಕಡೆ ನೀನು.
ಈ ಕಡೆ ಇಳಿ.
ಇಲ್ಲ, ಹಾಕೋ, ತುಪ್ಪ ಎಲ್ಲ ಇದೆ, ಪಲ್ಯ ಎಲ್ಲ ಇದೆ.
ಇಳಿ.
ನಾನು ಅವ್ನಿಗೆ ಬಿಸಿ ಮಾಡಿ ತಿನ್ನಿಸ್ತೀನಿ.
ಹ್ಮ್.